ಇಲ್ಲೇ ಇಲ್ಲೇ ಹಾಕೊಂಬರ್ರಿ. ಸೊ ನಮಸ್ಕಾರ ಸ್ನೇಹಿತರ, ಇದು ನಿಮ್ಮ MK Payaniga. So ಇವತ್ತು ನಾವು ತಮಿಳ್ನಾಡು ಕಡೆ ಹೊರಡ್ತಿದ್ದೀವಿ. ತಮಿಳ್ನಾಡಿಂದ ಕೇರಳ ಕಡೆ ಹೊರಡ್ತಿದ್ದೀವಿ. ಇವತ್ತು ಮಹೇಶ್ವರಮ್ಮ ದೇವಸ್ಥಾನ ಹತ್ರ ಪೂಜೆ ಮಾಡ್ಕೊಂಡ್ಬಿಟ್ಟು ಹೋಗ್ತಾ ಇದ್ದೀವಿ. ಇಲ್ಲ ಭಟ್ರು ಭಟ್ರು ಬರ್ರಿ. ನಾವ್ಯಾವುದೋ ಒಂದು ಮಾನ್ಸೂನ್ ರೈಡ್ ಆಗಲಿ, ನಾರ್ಮಲ್ ರೈಡ್ ಆಗಿರಲಿ, ನಮ್ಮೂರು ದೇವತೆನ ನೆನೆಸ್ಕೊಂಡ್ಬಿಟ್ಟು ಹೊರಡ್ತೀವಿ. ಸೊ ನಮ್ಮ ಜೊತೆಗಿರೋದು ಜಾಕಿ ನಾಗಿ ಬ್ರೋ, ಅಪ್ಪೋರು. ನಮ್ಮ ಅಪ್ಪೋರು ಎಲ್ಲಿ ಯಾವ ರೈಡಿ ಸಿಕ್ಕಿದ್ರು? ಸಂಸೆ ಡುಪ್ಪಲ್ಲಿ ಸಿಕ್ಕಿದ್ರು. ಮಹೇಶ್ವರಮ್ಮ ಎಲ್ರಿಗೂ ಒಳ್ಳೇದು ಕಾಪಾಡಲಿ. So Pulsar two twenty, Royal Enfield three fifty, K T M three ninety ಮತ್ತು ಡಾಮಿನರು. ಸೂಪರ್ ಬ್ರೋ. ಬಾರ, ನಿಂಬೆಹಣ್ಣು ಇಡು ಅಂತ ಎಲ್ಲ ಇದೆ, ನಿಂಬೆಹಣ್ಣು ಕೊಡ್ರ, ತಗೋ ತಗೋ. ಇಲ್ಲಿಂದ ಪೆಟ್ರೋಲ್ ಹಾಕ್ಸ್ಕೊಂಡು ನಾವು ನಾನ್ನೂರ ಮೂವತ್ತು ಕಿಲೋಮೀಟ್ರ್ ಇದೆ, ನೈನ್ ಅವರ್ಸ್ ತೋರಿಸ್ತದೆ. ಸೊ ಬೆಳಗ್ಗಿನ ಜಾವ ಹೋಗಿ ತಲುಪ್ತೀವಿ ಅಂತ ಇದೆ. ಹಾಂ ನಾಗಿ ಬ್ರೋ, ಅಪ್ಪು ಬನ್ನಿ ಹೋಣ ಬಜಾಕಿ. ರಾಯಕೊಟ್ಟ ರೋಡಿಗೆ ಬಂದಿದ್ದೀವಿ. ಅಷ್ಟೊಂದು ಜಾಸ್ತಿ ಮಳೆ ಇಲ್ಲ, ಜಿಡಿ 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 ಅಂತ ಇದೆ ಅಷ್ಟೇ. ಇನ್ನು ಈಗ ಟೈಮ್ ಬಂದ್ಬಿಟ್ಟು ಎರಡು ಗಂಟೆ ಆಗಿದೆ. ಮುನ್ನೂರ ಅರವತ್ತೆರಡು ಕಿಲೋಮೀಟ್ರು ದೂರದಲ್ಲಿದೆ ನಮ್ಮ ಕೊಡೈಕೆನಾಲು. ಧರ್ಮಪುರಿ ಎಪ್ಪತ್ತೈದು ಕಿಲೋಮೀಟ್ರ್ ಇದೆ. ನ್ಯಾಷನಲ್ ಹೈವೇಲಿ ನನಗೊಂದು ಖುಷಿ ಅನ್ಸಿದ್ದೇನು ಅಂತ ಹೇಳಿದ್ರೆ, ಸೊ ಫೆಡ್ಲೈಟ್ ಆಗಿರೋದು. ಹೈವೇಗಳಲ್ಲಿ ಫೆಡ್ಲೈಟ್ ಹಾಕಿರೋದ್ರಿಂದ ಎಷ್ಟು ಯೂಸ್ಫುಲ್ ಇದೆ ಅಂತ ಹೇಳಿದ್ರೆ ನಮಗೆ ನೈಟ್ ರೈಡರ್ಸಿಗಾಗಿರ್ಬೋದು, ನೈಟ್ ಲಾರಿ ಡ್ರೈವರ್ಸಿಗಾಗಿರ್ಬೋದು, ಯಾವ ಥರ ಅಂತ ಹೇಳಿದ್ರೆ, ಈ ಕತ್ಲಲ್ಲಿ ಓಡಿಸ್ತಾ ಇರ್ತೀರ, ಈಗ ಅಕ್ಕಪಕ್ಕ ಗುಡ್ಡ ಬೆಟ್ಟಗಳಿರ್ತವೆ, ಯಾವಾಗ ಹೆಂಗ ಇರುತ್ತೆ ಗೊತ್ತಿಲ್ಲ. ಬಟ್ ಈ ಥರ ಫೆಡ್ಲೈಟ್ ಹಾಕಿರ್ತಾರೆ. ಸೊ ಏನು ಸ್ನೇಹಿತರೆ, ನಿಜವಾಗ್ಲೂ ಒಂದೊಂದು ಕಿಲೋಮೀಟ್ರಿಗೂ ಹಾಕಿದ್ದಾರೆ. ತಮಿಳ್ನಾಡು ಎಂಟ್ರಿ ಆದಾಗ ನಮಗೆ ಫಸ್ಟು ಟೋಲ್ ಸಿಗೋದು ಇದೆ ಹಳ್ಳಿ, ಕಾರಗಡ ಹಳ್ಳಿ ಟೋಲ್ ಪ್ಲಾಜಾ ಅಂತ ಇದೆ. ಸೊ ಟೈಮ್ ಈಗ ಮೂರು ಗಂಟೆ ಆಗಿದೆ, ಇನ್ನು ಮುನ್ನೂರು ಕಿಲೋಮೀಟರ್ ದೂರದಲ್ಲಿದೆ. ಅಪ್ಪೋ ಯಾಕಪ್ಪ?
ಅಲ್ಲಿ ಅಲ್ಲಿ ಬ್ರೇಕ್ ಹೊಡೆದು ಅಲ್ಲಿದ್ದೇ ಬರ್ತೈತೆ. ಹೈವೇ ಸಿಕ್ಕಿತ್ತಾರ ಕಾಲ್ ಮೇಲೆ.
ಸ್ನೇಹಿತರೆ ಶುಭೋದಯ. ಟೈಮ್ ಈಗ ಐದು ಐವತ್ತಾಗಿದೆ, ಇನ್ನೇನು ಹತ್ತು ನಿಮಿಷ ಬಂದರೆ ಆರು ಗಂಟೆ. ಮಳೆ ನಮಗೆ ಎಂಟ್ರಿ ಕೊಡ್ತು ಶುಭೋದಯಕ್ಕೆ. ಚೆನ್ನಾಗಿದೆ ಸುತ್ತಮುತ್ತ ಎಲ್ಲ ಹೊಸ ಪ್ರಪಂಚ. ಬಟ್ ಇದು ನಮ್ಮ ಸೌತ್ ರೀಸನ್ನೇ, ಆದರೆ ನಮ್ಮ ಕಲ್ಚರ್ ಅಂತ ಬಂದಾಗ, ಕರ್ನಾಟಕದ ಕಲ್ಚರ್ ಅಂತ ಬಂದಾಗ, ಸೊ ನೋಡೋಕ್ಕೂ ಎಲ್ಲ ಡಿಫ್ರೆಂಟ್ ಆಗಿರುತ್ತೆ. ಊಟ ತಿಂಡಿ, ಶಾಸ್ತ್ರ ಸಂಪ್ರದಾಯಗಳಾಗಿರ್ಬೋದು. ನಮ್ಮ ರೈಡ್ ಅಪ್ಡೇಟ್ಸ್ ಅಂತ ಬಂದರೆ ಇನ್ನೂರ ಹತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ ಕೊಡೈಕೆನಾಲು. ಐದು ಅವರ್ ಜರ್ನಿ ತೋರಿಸ್ತದೆ, ಯಾಕಂದರೆ ರೂಟ್ಸು ಕೂಡ ಹಂಗೆ ಇರ್ತವೆ ಅನ್ಸುತ್ತೆ. ಸೊ ಹಾಗಾಗಿ ಐದು ಅವರ್ ತೋರಿಸುತ್ತೆ. ಒಂದು ನಿದ್ದೆ ಎಳೀತು ಮಾತ್ರ, ಸಕ್ಕತ್ ನಿದ್ದೆ ಎಳೀತು. ಓವರ್ ನೈಟ್ ಜರ್ನಿ ಮಾಡೋದಲ್ಲ, ಸೊ ಹಂಗಾಗಿ ನಿದ್ದೆನೇ ಇಲ್ಲ. ಬೆಟ್ಟದ ಸಾಲುಗಳು ಭಾರಿ ಆಗಿದಾವೆ ಮಾತ್ರ. ಒನ್ ಟೂ ತ್ರೀ ಫೋರ್ ಬರ್ರೋ, ಒನ್ ಬಾಯ್ಸ್ ಒನ್ Super boys. One fifty kilometres ಇದೆ ಸ್ನೇಹಿತರೆ. ಇನ್ನು ಫೋರ್ ಅವರ್ಸ್ ತೋರಿಸ್ತದೆ. ಯಪ್ಪ ದೇವ್ರೆ, ಅದು ಒಂದು ಇಲ್ಲಿಂದ ಒಂದು ಸೆವೆಂಟಿ ಕಿಲೋಮೀಟರ್ಸು ನಿಮಗೆ ಆನ್ ರೋಡ್ ಸಿಗುತ್ತೆ. ಸೊ ಅಲ್ಲಿಂದ ಘಾಟಿ ಸಿಗುತ್ತೆ. ಸೊ ಅದಕ್ಕೇ ಒನ್ ಅವರ್ ಎಕ್ಸ್ಟ್ರಾ ಸ್ನೇಹಿತರೆ. ಯಪ್ಪ ದೇವ್ರೆ, ಇದು ಯಾವುದು ಅಂತಲೂ ಗೊತ್ತಾಗ್ತಲ್ಲ ಏರಿಯಾ. ಎಲ್ಲ ತಮಿಳಲ್ಲೇ ಇದೆ ಗುರು. ಇದು ಗುರು ಬಂದರೆ ತಮಿಳಲ್ಲೇ ನೋಡಬೇಕು ಹೊರ್ತು, ಯಾಕೆ ಹೇಳಿ ಅವ್ರ ಸ್ಟೇಟ್ ಲ್ಯಾಂಗ್ವೇಜ್ ಅದು, ಅದರಲ್ಲೇ ಓದ್ಕೊಳ್ಳಿ, ಇಲ್ಲಾಂದರೆ ಬಿಡಿ ಅಂತಲೇ ಹೇಳೋದು ಅವರು. ನಮ್ಮ ಕರ್ನಾಟಕದಲ್ಲಿ ಹಂಗೆ ಮಾಡಬೇಕು ಗುರು. ಕರೆಕ್ಟು, ಇದು ಮಾಡ್ತಿರೋದು hundred percent hundred one one percent ಕರೆಕ್ಟೇ. ಸೊ ಸ್ನೇಹಿತರೆ, ಪೆಟ್ರೋಲ್ ಎಲ್ಲ ಖಾಲಿ ಆಗ್ಬಿಟ್ಟಿದೆ ಬಾಯ್ಸ್ದು. ಬಾಯ್ಸ್ ನಿಮ್ದು ಇನ್ನೂ ಫುಲ್ ಟ್ಯಾಂಕ್ ಇದೆಯಲ್ಲ, ಮೀಟ್ರ್ ಸರಿ ಇಲ್ಲ ಬ್ರೋ ನಿಮ್ಮದು. ಸ್ನೇಹಿತರೆ ನೋಡ್ಕೊಳ್ಳಿ, ನಮ್ಮ ನಾಗಿ ಬ್ರೋದು ಫುಲ್ ಟ್ಯಾಂಕ್ ಇದೆಯಂತೆ. ಬೆಂಗಳೂರಿಂದ ಫುಲ್ ಟ್ಯಾಂಕ್ ಹಾಕ್ಸ್ಕೊಂಡ್ ಬಂದವ್ರೆ.
ಫುಲ್ ಟ್ಯಾಂಕು ಪ್ಲಸ್ ಮುನ್ನೂರ ನಾಲ್ಕು ಕಿಲೋಮೀಟರ್ ಓಡಿದೆ.
ಹಾಂ ಹಾಂ ಒಂದೇ ಪಾಯಿಂಟ್ ಇಳ್ದೈತೆ.
ಅದು ಇಲ್ಲ, ಇಳ್ದಿಲ್ಲ, ಅದು ಹಂಗೆ ಇರೋದು, ಫುಲ್ ಪಾಯಿಂಟ್ ಅದು.
ಮತ್ತೆ ಅದು ಹೆಂಗೆ ಬ್ರೋ?
ಅದು ಇರೋದೇ ಹಂಗೆ.
ಹಾಂ ಹಾಂ ಅದೇನೇ ಹೇಳ್ತಿರೋದು, ಒಂದು ಕಂಟಿ ಡೌನ್ ಆಗಿದೆ.
ಡೌನ್ ಆಗಿದೆ. ಹಾಂ, ಡೌನ್ ಆಗಿದೆ.
ನಮ್ಮ ಜಾಕಿದು ಮತ್ತು ನಮ್ಮ ಅಪ್ಪುದು ಖಾಲಿ ಆಗ್ಬಿಟ್ಟಿದೆ. ಅಲ್ಲಿಂದ ನಿನಗೆ ಇಲ್ಲಿಗೆ ಒಂಬತ್ತು ಮುಕ್ಕಾಲು ಲೀಟ್ರ್ ಹೋಗೈತೆ.
ಮೂವತ್ತೆರಡು ಬಂದಿರುತ್ತೆ ಅಷ್ಟೇ ನಮ್ದು.
ಹಾಂ ಅಷ್ಟೇ, ಮೂವತ್ತು ಮೂವತ್ತೆರಡು ಬಂದಿರುತ್ತೆ. ಇಲ್ಲಿಂದ ನಮಗೆ ಪಲಾನಿ ಬಂದ್ಬಿಟ್ಟು ಮೂವತ್ತು ಕಿಲೋಮೀಟ್ರ್ ಇದೆ. ಸೊ ಪಲಾನಿಯಿಂದ ನಮಗೆ ಕೊಡೈಕೆನಾಲ್ ಬಂದ್ಬಿಟ್ಟು ಸೆವೆಂಟಿ ಕಿಲೋಮೀಟರ್ಸ್ ಇದೆ. ಸೊ ಇಲ್ಲೇ ಬಂದು ಒಂದು ಪಿಟ್ ಸ್ಟಾಪ್, ಯಾಕೆ ಅಂತ ಹೇಳಿದ್ರೆ ನಾಷ್ಟ ಮಾಡೋಣ ಅಂತ ಇಲ್ಲಿಂದ ಹೊರಡ್ತಿದ್ದೀವಿ ಸ್ನೇಹಿತರೆ. ಯಾಕೋ ಬ್ಲಿಂಕ್ ಮಾಡ್ತಾವನೆ ಅಣ್ಣ, ಬ್ಲಿಂಕ್ ಆಗ್ತಿದೆ. ಹಂಡ್ರೆಡ್ ಕಿಲೋಮೀಟರ್ಸ್ ಹೋಗುತ್ತಾ? ಅಪ್ಪ ಏನು ಬಿಸಿಲು ಗುರು. ಸೊ ಸ್ನೇಹಿತರೆ, ಬೈಕ್ಗೆ ಹೊಡೆಯೋಕ್ಕಾಗ್ತಿಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಎಲೆಕ್ಟ್ರಿಕಲ್ ಫ್ಯಾನ್ ಇದೆ ಇಲ್ಲಿ. ಸೊ ಕೊಡೈಕೆನಾಲ್ ಹೋಗೋ ರೋಡಲ್ಲಿ ಅಪ್ಪ ಏನು ತಳ್ತಿದೆ ಗಾಡಿ ಅಂತ ಹೇಳಿದ್ರೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ತಳ್ತಿದೆ ಮಾತ್ರ. ಗಾಡಿ ಹೋಗೋಕ್ಕೆ ಆಗ್ತಿಲ್ಲ, ಹಂಗೆ ಹಂಗೆ ತಳ್ತಿದೆ ಸಿಕ್ಕಾಪಟ್ಟೆ. ಸ್ನೇಹಿತರೆ ನೋಡ್ಕೊಬೋದು, ನಿಜವಾಗ್ಲೂ ಹೆಂಗ್ ಕಾಣಿಸ್ತಿದೆ ಅಂತ ಹೇಳಿದ್ರೆ ಒಳ್ಳೆ ಪರ್ವತ ಪರ್ವತ ಶ್ರೇಣಿಗಳು ಬರ್ತಾ ಗೊತ್ತಾ, ಆ ಥರ ಕಾಣಿಸ್ತಿದ್ದಾವೆ ನೋಡಿಲ್ಲಿ. ಓ man.
ಕಾಣದ ಕಡಲಿನ ಮೊರೆತದ ಜೋಗುಳ ಒಳಗಿವಿಗೆಂದೂ ಕೇಳುತ್ತಿದೆ. ನನ್ನ ಕಲ್ಪನೆಯು ತನ್ನ ಕಡಲನೆ ಚಿತ್ರಿಸಿ ಚಿಂತಿಸಿ ಸುಯ್ಯುತ್ತಿದೆ.
So Princess Hills Kodaikanal welcome you. So thank you so much. First temple ಕಾಪಾಡಪ್ಪ. Oh first curve, fourteen curves ಇದಾವ, ಸೂಪರ್ ಗುರು. ಇದು ಫಸ್ಟೇ ಕರ್ವು ನಮಗೆ, ಸಖತ್ತಲ್ವ ಹೆಂಗಿದೆ, ಸೂಪರ್. ಅಲ್ಲ ಬನ್ನಿ ಹೋಗ್ಬಿಡೋಣ. ಬೆಟ್ಟ ಗುಡ್ಡಗಳ ನಡುವೆ ನಾವಿದ್ದೀವಿ. ಲಾಂಗ್ ಕರ್ವ್ಸ್ ಬಂದ್ಬಿಟ್ಟು ನಲ್ವತ್ತೆರಡೇನೋ ಇದಾವೆ. ಸೂಪರ್ ಅಲ್ವಾ?
ಇದೇ ಥರ ಅವನ ಏನು ನಲ್ವತ್ತೇಳು ಕಿಲೋಮೀಟ್ರ್ ಇದೆಯಾ ಇನ್ನು? ಯಪ್ಪ ಯಪ್ಪ ಸೈಕು ಗುರು, ಸಖತ್ತಾಗಿದೆ ನೋಡಿ. ಕಾನ್ ವಿವೋ ವಿವೋ ಹುಡುಗರು ಮಾತ್ರ ಸರಿಯಾಗಿ ತಿರುಸ್ತಾರೆ, ಮಲಗಿಸ್ತವ್ರೆ. ಇಲ್ಲೇನು ವಿಶೇಷತೆ ಕಂಡು ಬರೋದಂತ ಹೇಳಿದ್ರೆ, ಬೆಟ್ಟದ ಸಾಲಿನ ನಂತರ ಇವ್ರು ತೋಟಗಳನ್ನ ಮಾಡ್ಕೊಂಡಿದ್ದಾರೆ, ಮನೆಗಳನ್ನ ಮಾಡ್ಕೊಂಡಿದ್ದಾರೆ, ಫಾರ್ಮ್ ಹೌಸು, ಎಸ್ಟೇಟು ಅದೆಲ್ಲ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕೆ ಪ್ರಕೃತಿ ಸೌಂದರ್ಯ ನೋಡಬೇಕು. ಏನ್ ತಮಿಳ್ನಾಡಿಗೆ ಅವಾಗವಾಗ ಬರ್ತೀರಾ ನೀವು? ಏನ್ ಡೈಲಿ ಬರ್ತೀರಾ ನೀವು? ಹಾ, ಮಳೆ ಇದ್ರೆ ಸಖತ್ತಾಗಿರೋದು. ಸ್ನೇಹಿತರೆ, ಹಚ್ಚ ಹಸಿರು ಕಾಣಿಸ್ತಿದೆ, ಅದ್ರ ಮೇಲ್ಗಡೆ ಮೋಡ, ಅಲ್ಲಿ ವೈಟ್ ಕಾಣಿಸ್ತಿದೆ ಯಾವ್ದೋ ಗಿಡಗಳ ಮಧ್ಯೆ. ಪರ್ವತ ಬರುತ್ತಲ್ಲ ಮೌಂಟ್ ಎವರೆಸ್ಟ್, ಆ ತರದ್ ಬರ್ತಿದೆ. ಅಪ್ಪ, ಯಾವ್ದೋ ಫಾರಿನಿಗೆ ಬಂದ್ವೇನೋ ಅನ್ನಿಸ್ತಾ ಇದೆ ನನಗಂತೂ. ನೇಚರ್ನ ಸವಿಯೋಕೆ ಸಿಗೋದು ಅಂತ ಹೇಳಿದ್ರೆ ನಮ್ಮ ಸೌತ್ ಇಂಡಿಯಾದಲ್ಲೇ. ಅರೆ ಫಾಲ್ಸ್ ನೋಡಿ ಅಲ್ಲಿ, ಫಾಲ್ಸ್ ಫಾಲ್ಸ್ ಫಾಲ್ಸ್. ಅರವತ್ತು ಕಿಲೋಮೀಟ್ರು ಕೊಡೈಕೆನಾಲ್, ಮೂವತ್ತು ಕಿಲೋಮೀಟ್ರು ಹೊಡೆಯೋಷ್ಟರಲ್ಲಿ ತಿಕ್ಕ ಹರಿದು ಊರು ಬಾಗ್ಲಾಗೈತೆ ಮಾತ್ರ. ಇನ್ನು ಮೂವತ್ತು ಕಿಲೋಮೀಟ್ರ್ ಇದೆ ಕೊಡೈಕೆನಾಲ್, ಹೊಡಿತಾ ಇದ್ದೀವಿ. ಇನ್ನು ಚೆಕ್ಕಿಂಗ್ ಪೋಸ್ಟ್ ಅನ್ಸುತ್ತೆ ಮೇ ಬಿ. ಟೋಲ್ ಗುರು. ಏನ್ ಬ್ರೋ, ಏನೋ ಮಾಡ್ತಾ ಇದ್ದೀರಾ? ಸೈಕ್ ಬ್ರೋ, ವಾಟ್ರೇ ಇಲ್ಲ ಬ್ರೋ. ನೀವೇನಾದರೂ ಕೊಡೈಕೆನಾಲ್ ವಿಸಿಟ್ ಮಾಡಬೇಕು ಅಂತ ಹೇಳಿದ್ರೆ, ಸೊ ನೀವೇನಾದರೂ ಕೊಡೈಕೆನಾಲ್ ರೂಟ್ ಬಂತು ಅಂತ ಹೇಳಿದ್ರೆ, ಸೊ ನೋಡಿ ಸ್ನೇಹಿತರೆ, ಇದೇ ಒಂದು ಸಿಲ್ವರ್ ಕ್ಯಾಸ್ಕೇಡ್ ಫಾಲ್ಸ್ ಅಂತ ಬಂದು ವಿಸಿಟ್ ಮಾಡೋಗೆ. ಈಗ ಸೀಸನ್ ಇಲ್ದಿರೋ ಕಾರಣ, ಸೀಸನ್ ಇದೆ ಬಟ್ ಮಳೆ ಇಲ್ದಿರೋ ಕಾರಣದಿಂದಾಗಿ ಫಾಲ್ಸಲ್ಲಿ ನೀರಿಲ್ಲ ಅಷ್ಟೊಂದು. ಕೊಡೈಕೆನಾಲಿಗೆ ಬಂದಿದ್ದೀವಿ. ಒಂದು ರೂಮು ಇಲ್ಲೇ ಎಲ್ಲ ಒಂದು ಕೇಳ್ಕೊಂಡಿದ್ದೆ, ಸೊ ಅವ್ರ ಲೊಕೇಶನ್ಗೆ ಹೋಗ್ತಾ ಇದ್ದೀವಿ. ಆಂಡವರ್ ಟೆಂಪಲ್ಲು ಫೋನ್ ಮಾಡಿದ್ವಿ, ವೆಯ್ಟ್ ಮಾಡ್ತಾ ಇದ್ದೀವಿ ಸ್ಟೇಗೆ. ಗಾಡಿಗೂ ರೆಸ್ಟ್ ಇಲ್ಲ, ಬಾಡಿಗೂ ರೆಸ್ಟ್ ಇಲ್ಲ. ಇದೇ ನಾವು ಉಳ್ಕೋಬೇಕಾಗಿರೋ ಒಂದು ರೂಮು. ಸೊ ಚೆನ್ನಾಗಿದೆ ರೂಮ್.